ನಮಸ್ಕಾರ ಎಲ್ಲರಿಗೂ. ಅಂಗವಿಕಲರ ಬಸ್ ಪಾಸಿಗಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಮತ್ತು ಅಂಗವಿಕಲರ ಒಂದು ರಿನ್ಯೂವಲ್ ಬಸ್ ಪಾಸ್ ಕೂಡ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೇವಾ ಸಿಂಧು ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ನಿಮಗೆ ಇವಾಗ ತೋರಿಸುತ್ತೇನೆ. ಸೇವಾ ಸಿಂಧುನಲ್ಲಿ ಲಭ್ಯವಾಗಿದೆ. ಅಪ್ಲಿಕೇಶನ್ ಪ್ರಾರಂಭ ಆಗಿರೋ ಬಗ್ಗೆ ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸುತ್ತೇನೆ. ಸೇವಾ ಸಿಂಧು ಓಪನ್ ಮಾಡಿಕೊಂಡಾಗ ನಿಮಗೆ ಈ ರೀತಿಯಾಗಿ ಇಲ್ಲಿ ತೋರಿಸ್ತಾ ಇದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ನಮ್ಮ ಒಂದು ಕಲಬುರಗಿ, ಯಾದಗಿರಿ, ಬೀದರ್, ಕೊಪ್ಪಳ, ರಾಯಚೂರು ಭಾಗದವರಿಗೆ ಕಲ್ಯಾಣ ಕರ್ನಾಟಕದ ಒಂದು ಅಂಗವಿಕಲ ಬಸ್ ಪಾಸು ಪ್ರಾರಂಭ ಆಗಿದೆ. ಅಂದರೆ K K R T C ನಿಗಮದಲ್ಲಿ ನಮ್ಮ ಒಂದು ನವೀಕರಣ, ರಿನ್ಯೂವಲ್ ಅಂತ ಏನು ಕರಿತೀವಿ, ಆ ಒಂದು ಬಸ್ ಪಾಸ್ಗಳು ಪ್ರಾರಂಭ ಆಗಿದೆ. ಮತ್ತು ಹೊಸ ಒಂದು ಬಸ್ ಪಾಸು ಶೋ ಆಗ್ತಾ ಇಲ್ಲ. ಸೊ ಇವತ್ತು ನಾಳೆದಲ್ಲೇ ಶೋ ಆಗ್ಬೋದು. ಸೊ ಎರಡು ಕೂಡ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಅಂತ ನಿಗಮ ಕಡೆಯಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ವಿಡಿಯೋದ ಮುಖಾಂತರ ನಿಮಗೆ ಅಂಗವಿಕಲ ಒಂದು ನವೀಕರಣ ಮತ್ತು ಹೊಸ ಒಂದು ಬಸ್ ಪಾಸಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಅಂಗವಿಕಲರ ಒಂದು ರಿಯಾಯಿತಿ ದರದಲ್ಲಿ ಬಸ್ ಪಾಸು ಪಡೆಯಲು ನಿಮಗೆ ಬೇಕಾಗುವಂಥ ದಾಖಲೆಗಳು ಯಾವಪ್ಪ ಅಂದರೆ, ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಆಧಾರ್ ಕಾರ್ಡು ಕಂಪಲ್ಸರಿ ಬೇಕೇ ಬೇಕು. ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಜಾತಿ ಆದಾಯ ಪ್ರಮಾಣಪತ್ರ, U D I D card, ಅಂಗವಿಕಲತೆ ಹೊಂದಿರೋ ಬಗ್ಗೆ ಪ್ರಮಾಣಪತ್ರ ಪಡೆದ U D I D card, ಆ ಒಂದು ಕಾರ್ಡು ಬೇಕೇ ಬೇಕು. ಮತ್ತು ಮೊಬೈಲ್ ನಂಬರ್ ಬೇಕಾಗುತ್ತೆ, ಒಂದು ಫೋಟೋ ಕೂಡ ಬೇಕಾಗುತ್ತೆ. ಇವಿಷ್ಟು ಡಾಕ್ಯುಮೆಂಟ್ ಇದ್ದರೆ ನೀವು ಈ ಒಂದು ಯು ಡಿ ಐ ಡಿ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಒಂದು ಅರ್ಜಿಯನ್ನು ಸೇವಾ ಸಿಂಧು ಮೂಲಕ ತುಂಬ ಈಸಿಯಾಗಿ ಉಚಿತವಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು, ಆ ರೀತಿಯಾಗಿ ಮೊಬೈಲ್ ಮೂಲಕ ನಿಮಗೆ ಅರ್ಜಿ ಹಾಕಿ ನಿಮಗೆ ತೋರಿಸ್ತೇನೆ. ನೀವು ಕೂಡ ನಿಮ್ಮ ಒಂದು ಮೊಬೈಲಲ್ಲೇ ಅಪ್ಲಿಕೇಶನನ್ನು ಹಾಕೋಬೋದು.
ಇದಿಷ್ಟು ಈ ಒಂದು ಅಂಗವಿಕಲರ ಒಂದು ಬಸ್ ಪಾಸ್ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಇದ್ರ ರಿಲೇಟೆಡ್ ಆಗಿ ಏನಾದರೂ ಕ್ವಶನ್ ಕೇಳಿದ್ರೆ, ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಉತ್ತರವನ್ನು ಕೊಡ್ತೀನಿ. ಹೆಚ್ಚಿನ ಮಾಹಿತಿ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸು ಅಂತ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.